America Iran supreme leader Ayatollah Ali ಖಮೇನಿಯವರನ್ನು ಹೀನಾಯ ಮತ್ತು ಅವಮಾನಕರ ಸಾವಿನಿಂದ ಪಾರು ಮಾಡಿದೆ. ಇರಾನ್ ಭವಿಷ್ಯವಿಲ್ಲದ ಭಗ್ನಗೊಂಡ ದೇಶ ಎಂಬ ಟ್ರಂಪ್ ಹೇಳಿಕೆಯನ್ನು ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಗ್ಜಿ ಖಂಡಿಸಿದ್ದಾರೆ. ನಮ್ಮ ಕ್ಷಿಪಣಿಗಳಿಂದ ಅವರು ಚಪ್ಪಟೆಯಾಗುವುದನ್ನು ತಪ್ಪಿಸಲು ಇಸ್ರೇಲ್ ಆಡಳಿತವು ಡ್ಯಾಡಿ ಬಳಿಗೆ ಓಡುವುದನ್ನು ಬಿಟ್ಟು ಬೇರೆ ದಾರಿ ಇಲ್ಲ ಎಂದು ಜಗತ್ತಿಗೆ ತೋರಿಸಿದ ಮಹಾನಾಯಕ ಆಯತುಲ್ಲಾ ಅಲಿ ಖಮೇನಿಯವರ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವರ ಅಗೌರವ ಮತ್ತು ಸ್ವೀಕಾರಾರ್ಹವಲ್ಲದ ಹೇಳಿಕೆಗಳನ್ನು ಖಂಡಿಸುತ್ತೇನೆ. ಶಕ್ತಿಶಾಲಿ ಇರಾನಿನ ಜನರು ನಿಮ್ಮ ಬೆದರಿಕೆಗಳು, ಅವಮಾನಗಳನ್ನು ದಯೆಯಿಂದ ತೆಗೆದುಕೊಳ್ಳುವುದಿಲ್ಲ. ಇರಾನ್ನ ಲಕ್ಷಾಂತರ ಹೃದಯವಂತ ಬೆಂಬಲಿಗರನ್ನು ನೋಯಿಸುವುದನ್ನು ಮೊದಲು ನಿಲ್ಲಿಸಬೇಕು. ನಿಮ್ಮ ಅವಮಾನ, ಭ್ರಮೆಗಳು ಇನ್ನೂ ಕೆಟ್ಟ ತಪ್ಪುಗಳಿಗೆ ಕಾರಣವಾದರೆ ಇರಾನ್ ತನ್ನ ನೈಜ ಸಾಮರ್ಥ್ಯವನ್ನು ಬಹಿರಂಗಪಡಿಸಲು ಹಿಂಜರಿಯುವುದಿಲ್ಲ. ಇರಾನ್ ಶಕ್ತಿಯ ಬಗ್ಗೆ ಯಾವುದೇ ಭ್ರಮೆಯನ್ನು ಖಂಡಿತವಾಗಿಯೂ ಕೊನೆಗೊಳಿಸುತ್ತದೆ ಎಂದು ಅರಗ್ಜಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.